Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಚೌಕಾಸಿ ಮೆಟ್ರೋದಿಂದಾಗಿ ಟ್ರಾಫಿಕ್ಗೆ ಹೊಡೆತ ಬೀಳ್ತಾ ಇದೆ. ಮೆಟ್ರೋ ದರ ಏರಿಕೆಯಿಂದ ಸ್ವಂತ ವಾಹನಗಳನ್ನ ಜನ ಬಳಕೆ ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಮೆಟ್ರೋಗಿಂತ ಸ್ವಂತ ವಾಹನ ಬಳಸಿದ್ರೆ ಉಳಿತಾಯ ಆಗುತ್ತೆ. ಸಾರ್ವಜನಿಕ ಸಾರಿಗೆಯನ್ನ ಬಿಟ್ಟು ಸ್ವಂತ ವಾಹನಗಳನ್ನ ಬಳಕೆ ಮಾಡ್ತಿದ್ದಾರೆ. ಹೀಗೆ ಸ್ವಂತ ವಾಹನಗಳ ಸಂಖ್ಯೆ ಹೆಚ್ಚಾದಾಗ ಟ್ರಾಫಿಕ್ ಕೂಡ ಹೆಚ್ಚಾಗಿದೆ. ದರ ಏರಿಕೆ ಬಳಿಕ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಇಳಿಮುಖವಾಗಿದೆ. ಇನ್ನು ಕೆಲ ಸ್ಟೇಜ್ನ ದರ ಮಾತ್ರ BMRCL ಇಳಿಸಿದೆ. ಆ ಅಂಕಿ ಸಂಖ್ಯೆಯನ್ನ ಕೂಡ ನಾವು ನಿಮ್ಮ ಮುಂದೆ ಇಟ್ಟಿದ್ವಿ. ರಿವೈಸ್ಡ್ ಫೇರ್ ಏನಿದೆ ಅದನ್ನು ಕೂಡ ನಿಮಗೆ ತಿಳಿಸಿದ್ವಿ. ಬೆಂಗಳೂರಿನಲ್ಲಿ ಈಗ ಒಟ್ಟು ಒಂದು ಪಾಯಿಂಟ್ ಒಂದು ಆರು ಕೋಟಿ ವಾಹನಗಳಿದೆ. ನೋಡಿ, ಬೇರೆ ದಿನಗಳಲ್ಲಿ ಟ್ರಾಫಿಕ್ ಇರುತ್ತೆ. ಈ ಹಿಂದೆ ಮೆಟ್ರೋದಲ್ಲಿ ಜನ, ಲಕ್ಷಾಂತರ ಜನ ಮೆಟ್ರೋದಲ್ಲಿ ಪ್ರಯಾಣಿಸ್ತಾ ಇದ್ದಾಗಲೂ ಕೂಡ ಬೆಂಗಳೂರಿನಲ್ಲಿ ಟ್ರಾಫಿಕ್ ಏನ್ ಕಡಿಮೆ ಇರಲಿಲ್ಲ, ಟ್ರಾಫಿಕ್ ಟ್ರಾಫಿಕ್ ಬಿಸಿ ಇದ್ದೇ ಇತ್ತು. ಆದ್ರೀಗ ಮೆಟ್ರೋವನ್ನು ಕೂಡ ಜನ ಬಿಟ್ಟು ಸ್ವಂತ ವಾಹನಗಳನ್ನ ಬಳಕೆ ಮಾಡ್ತಾ ಇದ್ದಂತ ಹೇಳಿದ್ರೆ ಡಬಲ್ ಆಗ್ತಾ ಇದೆ ಟ್ರಾಫಿಕ್ ಬಿಸಿ. ಅಲ್ಲಲ್ಲಿ ಬ್ಲಾಕ್ಗಳಾಗ್ತಾ ಇದೆ. ಯಾರು ಕೂಡ ಸಮಯಕ್ಕೆ ಸರಿಯಾಗಿ ತಮ್ಮ ಕಚೇರಿಗಳನ್ನ ತಲುಪೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮೆಟ್ರೋವನ್ನ ಯಾಕೆ ಅವಲಂಬಿಸಿದ್ರು ಅಂತ ಹೇಳಿದ್ರೆ ಶಾಲೆಗಳಿಗೆ, ಕಚೇರಿಗಳಿಗೆ ಸರಿಯಾದ ಸಮಯಕ್ಕೆ ಹೋಗೋದಕ್ಕಾಗುತ್ತೆ ಅಂತ. ಆಮೇಲೆ ಈ ಟ್ರಾಫಿಕ್ನ ಜಂಜಾಟಗಳಿರೋದಿಲ್ಲ. ಬಟ್ ಮೆಟ್ರೋ ಟಿಕೆಟ್ ಅನ್ನ ನೀವು ಅಷ್ಟೊಂದು ಏರಿಕೆ ಮಾಡಿದ್ರೆ, ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಲ್ಲಿ ಅರವತ್ತು ರೂಪಾಯಿ ತಗೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರೆ ಬೆಟರ್ ನಮ್ಮ ಸ್ವಂತ ವಾಹನಗಳನ್ನ ಬಳಸೋಣ ಅನ್ನೋದಾಗಿ ಇದೀಗ ಜನ ತಮ್ಮ ಸ್ವಂತ ವಾಹನಗಳನ್ನ ಬಳಸ್ತಾ ಇದ್ದಾರೆ. ಮೆಟ್ರೋ ದರ ಏರಿಕೆಯಾಗಿದೆ, ಪ್ರಯಾಣಿಸುವಂತ ಪ್ರಯಾಣಿಕರ ಸಂಖ್ಯೆ ಇಳಿಕೆಯಾಗಿದೆ. ಕಳೆದ ಭಾನುವಾರ ಆರು ಪಾಯಿಂಟ್ ಎರಡು ಮೂರು ಲಕ್ಷ ಪ್ರಯಾಣಿಕರು ಸಂಚಾರವನ್ನ ಮಾಡಿದ್ದಾರೆ. ಸರಾಸರಿ ಏಳು ಲಕ್ಷ ಪ್ರಯಾಣಿಕರು ಓಡಾಟವನ್ನ ನಡೆಸಿದ್ದಾರೆ. ನೆನಪಿರಲಿ, ಎಂಟರಿಂದ ಒಂಬತ್ತು ಲಕ್ಷ ಜನ ಸಂಚಾರ ಮಾಡ್ತಾ ಇದ್ದಂತ ಮೆಟ್ರೋ ಇದು. ಸೋಮವಾರ ಎಂಟು ಪಾಯಿಂಟ್ ಎರಡು ಎಂಟು ಲಕ್ಷ ಪ್ರಯಾಣಿಕರು ಸಂಚರಿಸಿದ್ದಾರೆ. ಸರಾಸರಿ ಎಂಟು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಪ್ರಯಾಣಿಕರು ಓಡಾಡಿದ್ದಾರೆ. ಇನ್ನು ಮಂಗಳವಾರದ ಅಂಕಿ ಸಂಖ್ಯೆಯನ್ನ ನೀವು ಗಮನಿಸಬಹುದು. ಸುಮಾರು ಏಳು ಲಕ್ಷಕ್ಕೂ ಅಧಿಕ ಜನ. ಬುಧವಾರ ಕೂಡ ಏಳು ಲಕ್ಷಕ್ಕೂ ಅಧಿಕ ಜನ. ಗುರುವಾರ ಏಳು ಲಕ್ಷದ ಐವತ್ತೊಂದು ಸಾವಿರ ಜನ ಪ್ರಯಾಣವನ್ನ ಮಾಡಿದ್ದಾರೆ. ದರ ಏರಿಕೆಯ ನಂತರ ಗಣನೀಯವಾಗಿ ಮೆಟ್ರೋವನ್ನ ಬಳಸುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದನ್ನ ಖುದ್ದು ಸಾರ್ವಜನಿಕರೇ ಟಿವಿ ನೈನ್ ಬಳಿ ಹೇಳ್ಕೊಂಡಿದ್ದಾರೆ ಕೂಡ. ಇಷ್ಟೊಂದು ದರ ಇದ್ರೆ ಮೆಟ್ರೋದಲ್ಲಿ ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದೇ ಬಸ್ಗಳಲ್ಲಿ ನಾವು ಪ್ರಯಾಣ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ತಮ್ಮಲ್ಲಿರುವಂತ ಟೂ ವೀಲರ್ಗಳನ್ನ ಬಳಸಬೇಕಾಗತ್ತೆ ಅಂತ. ಟೂ ವೀಲರ್ಗಳಿಗೆ ಪೆಟ್ರೋಲ್ ಡೀಸೆಲ್ ಹಾಕಿ ಆದ್ರೂ ಓಡಿಸ್ಬೋದು, ಆದ್ರೆ ಮೆಟ್ರೋ ಟಿಕೆಟ್ ಅನ್ನ ಭರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಏರಿಕೆ ಆಗಿದೆ ಅಂತ. ವಿದ್ಯಾರ್ಥಿಗಳು ಕೂಡ ಪ್ರಯಾಣ ಮಾಡ್ತಾರೆ, ಅವ್ರು ಹೇಗೆ ಇಷ್ಟು ದುಬಾರಿ ಟಿಕೆಟ್ ಅನ್ನ ಅಫೋರ್ಡ್ ಮಾಡೋದಕ್ಕೆ ಸಾಧ್ಯ? ಒಮ್ಮೆ ಏರಿಕೆ ಮಾಡಿದ್ರು B M R C L, ಆನಂತರ ಸುದ್ದಿಗೋಷ್ಠಿಯ ನಂತರದಲ್ಲಿ ಇಳಿಕೆ ಮಾಡಿರೋದು, ಅದು ಇಳಿಕೆ ಆದಂತೆ ಕಾಣಿಸ್ಲಿಲ್ಲ ಸಾರ್ವಜನಿಕರಿಗೆ. ಎಲ್ಲೋ ಒಂದು ಕಡೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದಿದ್ದು ಸ್ವಲ್ಪ ಇಳಿಕೆ ಕಂಡಿತ್ತು.
ಜಾಸ್ತಿ ಇದೆ. ನಾವು ಮೆಟ್ರೋ ಫೇವ್ರೇಟ್ ಇತ್ತು ನಮಗೆ, ಟ್ರಾಫಿಕ್ಕು ಮಳೆ ಬಂದಾಗ ಎಲ್ಲ ಚೆನ್ನಾಗಿರುತ್ತೆ ಅಂತ. ಆದರೆ ಈಗ ರೇಟ್ ಜಾಸ್ತಿ ಇದೆ, ನಮಗೂ ಹೋಗ್ಲಿಕ್ಕೆ ಯೋಚನೆ ಮಾಡಬೇಕು. ಟೂ ವೀಲರು ಆಟೋಗಿನ ಜಾಸ್ತಿ ಆಗ್ತಾ ಇದೆ.
ಸೊ ಈಗ ಓನ್ ವೆಹಿಕಲ್ ಬೆಸ್ಟ್ ಅನ್ಸುತ್ತೆ.
ಹೌದು.
ಹೌದೌದು.
ಅಂಡ್ ಮೋರ್ ಓವರ್ ಟ್ರಾಫಿಕ್ ಮತ್ತೆ ಶುರು.
ಹೌದೌದೌದು. ಅದಕ್ಕೆ ಫಸ್ಟ್ ಅಂದರೆ ಅವ್ರು ರೇಟ್ ಕಡಿಮೆ ಮಾಡಬೇಕು.
ಏನು ಸಜೆಷನ್ ಮಾಡ್ತೀರಾ ಸರ್, ಎಷ್ಟು ಕಡಿಮೆ ಮಾಡಬೇಕು ಅಂತ ಹೇಳ್ತೀರಾ? ಮೊದಲು ಹಳೆ ಇದ್ದು
ಅಟ್ಲೀಸ್ಟ್ ರೀಸನಬಲ್ ಆಗಿ ಫೈವ್ ಟೆನ್ ಪರ್ಸೆಂಟ್ ಓಕೆ. ಅವ್ರು ಹೇಳಿದ ಫಾರ್ಟಿ ಪರ್ಸೆಂಟ್ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಇನ್ಕ್ರೀಸ್ ಆಗಿದೆ. ಯಾವುದ್ರಲ್ಲೂ ತರ್ಟಿ ಫಾರ್ಟಿ ಪರ್ಸೆಂಟ್ ಆಗೇ ಇಲ್ಲ.
ಮೇ ಬಿ ಇಷ್ಟೊಂದು ಹೈಕ್ ಬೇಡ ಅನ್ಸುತ್ತೆ, ಯಾಕಂದರೆ ನಾವು ನಾರ್ಮಲ್ ಆಗಿ ಓಡಾಡ್ತಾ ಇದ್ವಿ. ಇವಾಗ ಕಂಪೇರ್ ಮಾಡ್ತಾ ಇದ್ದೀವಿ ಆಟೋಕ್ಕೆ ಮತ್ತೆ ಇದಕ್ಕೆ ಎಷ್ಟು ಚಾರ್ಜಸ್ ವೇರಿ ಆಗುತ್ತೆ ಅಂತ. ಮೊನ್ನೆ ಅಷ್ಟೇ ಮಂತ್ರಿ ಸ್ಕ್ವೇರ್ ಮಾಲ್ ಆ ಕಡೆಯಿಂದ ಬರಬೇಕಿತ್ತು, ಆಟೋದಲ್ಲಿ ಹಂಡ್ರೆಡ್ ತೋರಿಸ್ತಾ ಇತ್ತು. ನಾವು ಟೋಟಲ್ ಮೆಟ್ರೋದಲ್ಲಿ ನೋಡಬೇಕಾದ್ರೆ ಒನ್ ಟ್ವೆಂಟಿ ಸಮಥಿಂಗ್ ತೋರಿಸ್ತಾ ಇತ್ತು. ಸೊ ಬೆಟರ್ ಹೈಯರ್ ಆಟೋ ಅಂತ ಹೇಳಿ ನಾವು ಆಟೋದಲ್ಲಿ ಬಂದ್ವಿ. ಸೊ ಇಷ್ಟೊಂದು hike may be middle class ಅವರಿಗೆ ತುಂಬ ಎಫೆಕ್ಟ್ ಕೊಡ್ತಾ ಇದೆ ಅಂತ ನಮ್ಮ ಅನಿಸಿಕೆ ಸರ್.
ಅಂಡ್ ಮೋರ್ ಓವರ್ ಟ್ರಾಫಿಕ್ ಕಡಿಮೆ ಆಗಲಿ ಅಂತ ಮೆಟ್ರೋ ತಂದು ಇದರಿಂದ ಓನ್ ವೆಹಿಕಲ್ ಬಳಸೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹಾಂ, ಆಫ್ಕೋರ್ಸ್ ಈಗ ತುಂಬ ಜನ ಟೂ ವೀಲರ್ ಎಲ್ಲ ಬಿಟ್ಟು ಮೆಟ್ರೋದಲ್ಲಿ ಓಡಾಡ್ತಾ ಇದ್ರು. ಇವಾಗ ಮೇ ಬಿ ಎಲ್ಲ ಮತ್ತೆ ಟೂ ವೀಲರ್ಗೆ ಫೋರ್ ವೀಲರ್ಗೆ ಬರ್ತಾರೆ ಅನ್ಸುತ್ತೆ. ಹಾಗಾಗಿ ರೋಡಲ್ಲಿ ಟ್ರಾಫಿಕ್ ತುಂಬ ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ ಸರ್.
ಕಂಪೇರಿಸನ್ ಜಾಸ್ತಿ ಆಗಿದೆ.
ಹೌದು ಹೌದು, ತುಂಬ ಆಗಿದೆ ಸರ್.
ಇನ್ನು ಮೆಟ್ರೋ ದರ ಏರಿಕೆ ಆಗಿದೆ ಅಂತ ಅಲ್ಲಲ್ಲಿ ಜನ ಪ್ರತಿಭಟನೆ ಮಾಡಿದ್ರು. ಇದೀಗ ಎಬಿವಿಪಿ ಕಾರ್ಯಕರ್ತರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗಿದೆ ಪ್ರತಿಭಟನೆ ಮಾಡಿರೋದಕ್ಕೆ. ಕಾಟನ್ಪೇಟೆ ಠಾಣೆಯಲ್ಲಿ ಹದಿನಾರು ಜನರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗಿದೆ. ನಿನ್ನೆ ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದ ಬಳಿ ಪ್ರತಿಭಟನೆ ಮಾಡಿದ್ರು ಎಬಿವಿಪಿ. ಅನುಮತಿಯನ್ನ ಪಡೆಯದೇನೆ ಪ್ರತಿಭಟನೆ ಮಾಡಿದ್ದಾರೆ ಅನ್ನೋದಕ್ಕೆ ಇದೀಗ ಎಫ್ಐಆರ್ ದಾಖಲಿಸಲಾಗಿದೆ. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ಇದೀಗ ಎಬಿವಿಪಿ ಕಾರ್ಯಕರ್ತರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗಿದೆ. ಕಾರಣ ಪರ್ಮಿಷನ್ ತಗೊಂಡಿಲ್ಲ ಅಂತ.